ಹಲೋ ಎಲ್ರಿಗೂ ನಮಸ್ಕಾರ. ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಕೊನೆಯ ಟೆಸ್ಟ್ ಪಂದ್ಯ ನಾಳೆಯಿಂದ ಸ್ಟಾರ್ಟ್ ಆಗ್ತಾ ಇದೆ. ಸೊ ಸಖತ್ ಇಂಟ್ರೆಸ್ಟಿಂಗ್ ಮ್ಯಾಚ್ ಆಗುತ್ತೆ ಇದು ಖಂಡಿತವಾಗ್ಲೂ, ಯಾಕಂದರೆ ಸೀರೀಸ್ ಡಿಸೈಡರ್ ಆಗುತ್ತೆ ಇದು ಅಂತಲೇ ಹೇಳ್ಬೋದು ಖಂಡಿತವಾಗ್ಲೂ. ಸೊ ಇಂಗ್ಲೆಂಡ್ ಕಡೆ ಬರೋದಾದರೆ ಅವರು ಸೀರೀಸ್ ಸೋಲೋದೇ ಇಲ್ಲ, ಯಾಕಂದರೆ ಎರಡು ಮ್ಯಾಚ್ ಆಲ್ರೆಡಿ ಗೆದ್ದಿರೋದು, ಇನ್ನೊಂದೇ ಮ್ಯಾಚ್ ಇರೋದು. ಸೊ ಇಂಡಿಯಾ ಗೆದ್ದರು ಸೋತರು ಅವ್ರಿಗೆ ಮ್ಯಾಟ್ರ್ ಆಗಲ್ಲ, ಯಾಕಂದರೆ ಅವರು ಸೀರೀಸ್ ಅಂತೂ ಸೋಲಲ್ಲ, ಡ್ರಾ ಆಗುತ್ತೆ ಅಷ್ಟೇ, ವರ್ಸ್ಟ್ ಕೇಸಲ್ಲಿ ಅಷ್ಟೇ. ಇನ್ನು ಇಂಡಿಯಾ ಕಡೆ ಬರೋದಾದರೆ ಗೆಲ್ಲೇಬೇಕಾಗತ್ತೆ ಡ್ರಾ ಮಾಡ್ಕೊಳ್ಳೋದಕ್ಕೆ ಸೀರೀಸನ್ನು. ಇನ್ ಕೇಸ್ ಏನಾದರೂ ಡ್ರಾ ಆಯಿತು ಮ್ಯಾಚು, ಇಲ್ಲಾಂದರೆ ಸೋತರು ಅಂತ ಹೇಳಿದ್ರೆ ಇಂಗ್ಲೆಂಡ್ ಕಡೆ ಹೋಗ್ಬಿಡುತ್ತೆ ಸೀರೀಸು. ಸೊ ಹಾಗಾಗಿ ಭಾರತಕ್ಕೇ ಸ್ವಲ್ಪ ಜಾಸ್ತಿ ಪ್ರೆಷರ್ ಇರೋದು ಅಂತಲೇ ಹೇಳ್ಬೋದು. ಸೊ ಲಾಸ್ಟ್ ಮ್ಯಾಚ್ ಚೆನ್ನಾಗಾಗಿತ್ತು ಭಾರತ ತಂಡಕ್ಕೆ, ಸಖತ್ ಫೈಟ್ ಮಾಡಿ ಡ್ರಾ ಮಾಡ್ಕೊಂಡಿದ್ವಿ. ಸೊ ಈ ಮ್ಯಾಚ್ನಲ್ಲಿ ಪ್ಲೇಯಿಂಗ್ 11 ಸ್ವಲ್ಪ ಚೇಂಜ್ ಆಗುತ್ತೆ, ಹಾಗಾಗಿ ಈ ಮ್ಯಾಚ್ನಲ್ಲಿ ಏನೇನಾಗುತ್ತೋ ಗೊತ್ತಿಲ್ಲ. ಸೊ ನೋಡೋಣ ಈ ಮ್ಯಾಚ್ನ ಕುರಿತಾದ ಸಣ್ಣ ಪ್ರಿವ್ಯೂವನ್ನ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಕೊನೆಯ ಪಂದ್ಯ ಸಖತ್ತಾಗಿ ಆಗಿತ್ತು. ಎರಡು ತಂಡ ಅದ್ಭುತವಾದ ಫೈಟನ್ನು ನೀಡಿದರು. ಈ ಭಾರತ ಎಸ್ಪೆಷಲಿ ಥರ್ಡ್ ಇನ್ನಿಂಗ್ಸ್ ಆಡಿದಾಗ ಸಖತ್ತಾಗಿ ಫೈಟ್ ಬ್ಯಾಕನ್ನು ಮಾಡಿ ಡ್ರಾ ಮಾಡಿಕೊಂಡ್ರು. ಸೊ ಇದರೊಂದಿಗೆ ಸೀರೀಸ್ 2-1ರಲ್ಲಿ ನಿಂತಿದೆ, ಒಂದು ಮ್ಯಾಚ್ ಪೆಂಡಿಂಗ್ ಇರೋದು. ಸೊ ನಾಳೆಯಿಂದ ಸ್ಟಾರ್ಟ್ ಆಗ್ತಾ ಇದೆ ಈ ಪಂದ್ಯ. ಸೊ ಈ ಪಂದ್ಯಕ್ಕೆ ಇಂಗ್ಲೆಂಡ್ ಕಡೆ ಹೇಳೋದಾದರೆ ಅವರ ನಾಯಕರಾದ ಬೆನ್ ಸ್ಟೋಕ್ಸ್ ಅವರಿಲ್ಲ, ಭುಜದ ನೋವಿನ ಕಾರಣದಿಂದ ಬೆನ್ ಸ್ಟೋಕ್ಸು 5ನೇ ಪಂದ್ಯಕ್ಕೆ ಇರೋದಿಲ್ಲ. ಸೊ ಲಾಸ್ಟ್ ಮ್ಯಾಚಾಗಿ ನೋಡಿದ್ವಿ, ತುಂಬಾ ಸ್ಟ್ರಗಲ್ ಮಾಡ್ತಾಯಿದ್ರು ಬೌಲಿಂಗ್ ಹಾಕೋದಕ್ಕೆ. ಸೊ ಹಾಗಾಗಿ ಅವರ ಬದಲು ಓಲಿ ಪೋಪ್ ಕ್ಯಾಪ್ಟನ್ಸಿಯನ್ನು ಓಲಿ ಪೋಪ್ಗೆ ಕೊಟ್ಟಿದ್ದಾರೆ. ಸೊ ಅವರ ಪ್ಲೇಯಿಂಗ್ ಹೇಗಿರುತ್ತೆ ಅಂತ ನೆಕ್ಸ್ಟ್ ನೋಡೋಣ. ಸದ್ಯಕ್ಕೆ ಭಾರತದ ಕಡೆ ಬರೋದಾದರೆ ಜಸ್ಪ್ರೀತ್ ಬುಮ್ರಾ ಆಡೋದು ಡೌಟ್ ಅಂತ ಹೇಳ್ತಾ ಇದ್ದಾರೆ. ಸೊ ನಮಗೂ ಕೂಡ ಬಿಗ್ ಶಾಕ್ ಇದೆ ಅಂತಲೇ ಹೇಳ್ಬೋದು. ಸೊ ನೋಡೋಣ, ನಾಳೆ ಡಿಸೈಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ, ಬುಮ್ರಾ ಅವೈಲಬಲ್ ಇರ್ತಾರಾ ಇಲ್ವಾ ಅಂತ ಇರೋದನ್ನು. ಸೊ ಸದ್ಯಕ್ಕೆ ಒಂದು ಸಣ್ಣ ಪ್ರೊಬೆಬಲ್ ಪ್ಲೇಯಿಂಗ್ 11 ಹೇಗಿರ್ಬೋದು ಅಂತ ನೋಡ್ಕೊಂಡು ಬರೋದಾದರೆ KL Rahul ಮತ್ತು ಯಶಸ್ವಿ ಜೈಸ್ವಾಲ್ ಓಪನಿಂಗ್ ಮಾಡ್ತಾರೆ ಖಂಡಿತವಾಗ್ಲೂ. ಸಾಯಿ ಸುದರ್ಶನೇ ಆಡ್ತಾರೆ ಖಂಡಿತವಾಗ್ಲೂ, ಚೆನ್ನಾಗಿ ಆಡಿದ್ರು ಲಾಸ್ಟ್ ಮ್ಯಾಚ್ನಲ್ಲಿ. ನಂತರ ಶುಭ್ಮನ್ ಗಿಲ್, ರವೀಂದ್ರ ಜಡೇಜಾ ಹಾಗೆಯೇ ರಿಷಬ್ ಪಂತ್ ಕೂಡ ರೂಲ್ಡ್ ಔಟ್ ಆಗಿದ್ದಾರೆ. ಇದು ಕೂಡ ದೊಡ್ಡ ಹೊಡೆತ ಅಂತಲೇ ಹೇಳ್ಬೋದು ಭಾರತ ತಂಡಕ್ಕೆ. ಸೊ ಅವರ ಬದಲು ಧ್ರುವ್ ಜುರೇಲ್ ಆಡ್ಬೋದು. ಸೊ ಅದಾದ ಬಳಿಕ ವಾಷಿಂಗ್ಟನ್ ಸುಂದರ್ ಚೆನ್ನಾಗಿ ಆಡ್ತಿದ್ದಾರೆ, ಅವರೇ ಇರ್ತಾರೆ. ಸೊ ಕುಲ್ದೀಪ್ ಯಾದವ್ ಆಡೋದು ಆಲ್ಮೋಸ್ಟ್ ಕನ್ಫರ್ಮ್ ಅಂತ ಹೇಳ್ತಾ ಇದ್ದಾರೆ ಶಾರ್ದುಲ್ ಠಾಕೂರ್ ಅವರ ಜಾಗದಲ್ಲಿ. ಸೊ 3 ಸ್ಪಿನ್ನರ್ ಹಾಗೆಯೇ 3 ಬೌಲಿಂಗ್ ಆಪ್ಷನ್ ಇಟ್ಕೊಳ್ತಾರೆ ಅಂತ ಮಾತುಗಳು ಕೇಳಿ ಬರ್ತಾ ಇದೆ. ಸೊ ನೋಡೋಣ ನಾಳಿನ ಪಂದ್ಯಕ್ಕೆ ಏನು ಮಾಡ್ತಾರೆ ಅಂತ. ಇನ್ನು ಆಕಾಶ್ ದೀಪ್ ಮರಳ್ತಾರೆ ಅಂತ ಹೇಳಿದ್ದಾರೆ ಪ್ಲೇಯಿಂಗ್ 11ಗೆ, ಒಳ್ಳೆಯ ವಿಚಾರ. ಇನ್ನು ಮೊಹಮ್ಮದ್ ಸಿರಾಜ್ ಆಡೇ ಆಡ್ತಾರೆ. ಸೊ ಸಖತ್ ಫಿಟ್ ಆಗಿದ್ದಾರೆ ಇಂಡಿಯಾ ಬೌಲರ್ಸ್ನಲ್ಲಿ. ಅದಾದ ಬಳಿಕ ಬುಮ್ರಾ ಅವೈಲೇಬಲ್ ಇರ್ತಾರಲ್ಲ ನಾಳೆ ಹೇಳ್ತೀನಿ ಅಂತ ಹೇಳಿದರೆ, ಅನ್ಶೂರ್ ಅಂತ ಹೇಳ್ತಾ ಇರೋದು, ಆಡ್ತಾರೆ ಅಲ್ವಾ ಅಂತ. ಸೊ ಅವರು ಬಂದಿಲ್ಲ ಅಂದರೆ ಅರ್ಷದೀಪ್ ಸಿಂಗ್ ಆಡ್ತಾರೆ, ಡೆಬ್ಯೂ ಮಾಡ್ತಾರೆ ಅಂತ ಅನಿಸ್ತಾ ಇದೆ. ಸೊ ಸಖತ್ತಾಗಿರೋ ಪ್ಲೇಯಿಂಗ್ 11 ಪಿಕ್ ಮಾಡ್ತಾರೆ ಅಂತ ಅನಿಸ್ತಾ ಇದೆ. ಕೊನೆಯ ಪಂದ್ಯ ಆಗಿರೋದ್ರಿಂದ ಗೆಲ್ಲೇಬೇಕಾಗಿರೋ ಪಂದ್ಯ, ಹಾಗಾಗಿ ಸೊ ಬುಮ್ರಾ ಒಬ್ಬರು ಇದ್ದರೆ ಆನೆ ಬಲ ಬಂದಂತಾಗುತ್ತೆ. ಸ್ವಲ್ಪ ಗಿಲ್ ಹೇಳೋ ಪ್ರಕಾರ ಗ್ರೀನ್ ವಿಕೆಟ್ ಥರ ಕಾಣ್ತಾ ಇದೆ ಅಂತ ಹೇಳಿದ್ದಾರೆ. ಸೊ ನಾಳೆ ಸ್ವಲ್ಪ ಗ್ರಾಸ್, ಇವತ್ತು ನೈಟ್ ಸ್ವಲ್ಪ ಗ್ರಾಸ್ ಕಟ್ ಮಾಡಿದ್ರು ಮಾಡ್ಬೋದು. ಸೊ ಇಲ್ಲಾಂದರೆ ಸ್ವಲ್ಪ ಮೊದಲ ದಿನ ಬಾಲಿಂಗ್ ಬೀಳೋ ಥರ ಪಿಚ್ ಮಾಡ್ಬೋದು ಅಂತ ಅನಿಸ್ತಾ ಇದೆ ಮೊದಲ ಎರಡು ದಿನ. ಸೊ ಗ್ರೀನ್ ವಿಕೆಟ್ ಥರ ಕಾಣ್ತಾ ಇದೆ ಅಂತ ಗ್ರೀನ್ ಅವರು, ಸಾರಿ, ಗ್ರೀನ್ ವಿಕೆಟ್ ಥರ ಕಾಣ್ತಾ ಇದೆ ಅಂತ ಶುಭ್ಮನ್ ಗಿಲ್ ಅವರು ಹೇಳಿದ್ದಾರೆ. ಸೊ ಹಾಗಾಗಿ ಬುಮ್ರಾ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅನಿಸ್ತಿದೆ. ಸೊ ನೋಡೋಣ, ಹೋಪ್ಫುಲಿ ವರ್ಕ್ಲೋಡ್ ಮ್ಯಾನೇಜ್ಮೆಂಟಿಂದ ಆಡ್ತಾರ ಅಥವಾ ಹಾಗೆಯೇ ವರ್ಕ್ಲೋಡ್ ಮ್ಯಾನೇಜ್ಮೆಂಟಿಂದ ಆಡ್ಸಲ್ವಾ ಅಂತ. ಸೊ ನಾಳೆ ಡಿಸಿಷನ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಇಲ್ಲಾಂದರೆ ಈಗ ಹೇಳಿದ್ನಲ್ಲ ಅದೇ ರೀತಿ ಪ್ಲೇಯಿಂಗ್ 11 ಆಡೋದು ಆಲ್ಮೋಸ್ಟ್ ಕನ್ಫರ್ಮ್ ಅಂತಲೇ ಹೇಳ್ಬೋದು. ಇನ್ನು ಇಂಗ್ಲೆಂಡ್ ಕಡೆ ಬರೋದಾದರೆ ಅವರ ನಾಯಕ ಬೆನ್ ಸ್ಟೋಕ್ಸ್ ಇಲ್ಲದೆ ಇರೋದ್ರಿಂದ ಓಲಿ ಪೋಪ್ ಅವರಿಗೆ ಕ್ಯಾಪ್ಟನ್ಸಿನ ಕೊಟ್ಟಿದ್ದಾರೆ. ಹಲವಾರು ಬದಲಾವಣೆ ಮಾಡಿದ್ದಾರೆ ಇಂಗ್ಲೆಂಡ್ ಇನ್ಫ್ಯಾಕ್ಟ್ ಅಂತಲೇ ಹೇಳ್ಬೋದು. So Jack Crawley, Ben Duckett opening pair same ಇದೆ, ಓಲಿ ಪೋಪ್ ಸೇಮ್ ಇದ್ದಾರೆ, ರೂಟ್ ಕೂಡ ಇದ್ದಾರೆ, ಬ್ರೂಕ್ ಕೂಡ ಇದ್ದಾರೆ. ಹಾಗೆಯೇ ಜಾಕೋಬ್ ಬೆಥೆಲ್ ಅವರನ್ನ ಮತ್ತೊಮ್ಮೆ ಸ್ಕ್ವಾಡ್ಗೆ ಕರ್ಕೊಂಡು ಬಂದಿದ್ದಾರೆ ಸ್ಪಿನ್ನರ್ ಆಗಿ. ಡಾವ್ಸನ್ ಇದ್ರು ಹೋದ ಪಂದ್ಯದಲ್ಲಿ, ಅವ್ರಿಗೆ ಈ ಮ್ಯಾಚು ಚಾನ್ಸ್ ಸಿಗೋದಿಲ್ಲ, ಡ್ರಾಪ್ ಮಾಡಿದ್ದಾರೆ. ಅವರ ಬದಲಾಗಿ ಮತ್ತೊಬ್ಬ ಲೆಫ್ಟ್ ಆರ್ಮ್ ಸ್ಪಿನ್ನರ್ ಆಗಿ ಜಾಕೋಬ್ ಬೆಥೆಲ್ ಬಂದಿದ್ದಾರೆ. ಇನ್ಫ್ಯಾಕ್ಟ್ ಇವರು ಬ್ಯಾಟಿಂಗ್ ಕೂಡ ಅಗ್ರೆಸಿವ್ ಆಗಿ ಆಡ್ತಾರೆ. ಸೊ ಬೇಸ್ ಬಾಲ್ ಅಂತ ಏನು ಹೇಳ್ತೀವಿ ಅದಕ್ಕೆ ಸೂಟೇಬಲ್ ಇದ್ದಾರೆ ಅಂತಲೇ ಹೇಳ್ಬೋದು. ಅದಾದ ಬಳಿಕ ಜೇಮಿ ಸ್ಮಿತ್ ಚೆನ್ನಾಗಿ ಆಡ್ತಿದ್ದಾರೆ. ಕ್ರಿಸ್ ವೋಕ್ಸ್ ಜೊತೆ ಗುಸ್ ಅಟ್ಕಿನ್ಸನ್ ಮತ್ತೊಬ್ಬ ಆಲ್ರೌಂಡರ್ ಆ್ಯಡ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಆರ್ಚರ್ ಅವರು ಇರೋದಿಲ್ಲ ಈ ಮ್ಯಾಚ್ಗೆ. ಸೊ ಗುಸ್ ಅಟ್ಕಿನ್ಸನ್ ಅವ್ರನ್ನ ಆ್ಯಡ್ ಮಾಡ್ಕೊಂಡಿದ್ದಾರೆ. ಇನ್ನು ಜೇಮಿ ಓವರ್ಟನ್ ಕೂಡ ಆ್ಯಡ್ ಆಗಿದ್ದಾರೆ. ಇವರು ಬ್ರ್ಯಾಡನ್ ಕಾರ್ಸ್ ಅವರ ಬದಲು ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇವರು ಕೂಡ ಒಳ್ಳೆ ಆಲ್ರೌಂಡರು. ಬ್ಯಾಟಿಂಗ್ ಡೆಪ್ತ್ ನೋಡಿ ಹೇಗಿದೆ ಅಂತ ಇಂಗ್ಲೆಂಡ್ದು. ಇನ್ನು ಜಾಶ್ ಟಂಗ್ನ ಮತ್ತೊಮ್ಮೆ ಕರ್ಕೊಂಡು ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಹಲವಾರು ಬದಲಾವಣೆಗಳನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಇಂಗ್ಲೆಂಡ್ ತಮ್ಮ ಪ್ಲೇಯಿಂಗ್ 11ಅಲ್ಲಿ. ಸೊ ಸಖತ್ ಬ್ಯಾಟಿಂಗ್ ಡೆಪ್ತ್ ಇದೆ ಅಂತಲೇ ಹೇಳ್ಬೋದು ಗುರು. ಏನು ಬ್ಯಾಟಿಂಗ್, ಜೇಮಿ ಓವರ್ಟನ್ ತನಕ ಆಲ್ರೌಂಡರ್ಸೇ ಅಂತಲೇ ಹೇಳ್ಬೋದು. ಸೊ ಸಖತ್ತಾಗಿರೋ ಪ್ಲೇಯಿಂಗ್ 11 ಆಡಿಸಿದ್ದಾರೆ. ಕ್ಯಾಪ್ಟನ್ ಬೆನ್ ಸ್ಟೋಕ್ಸ್ ಇಲ್ಲದಿದ್ರು ಕೂಡ ಚೆನ್ನಾಗಿಯೇ ಕಾಣ್ತಾ ಇದೆ ಅಂತಲೇ ಹೇಳ್ಬೋದು ಇವರ ಟೀಮು. ಸೊ ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಒಂದೊಳ್ಳೆ ಮ್ಯಾಚ್ ನೋಡೋದಕ್ಕೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಆವಾಗಲೇ ಹೇಳ್ದಾಗೇ ಗಿಲ್ ಹೇಳಿರೋ ಪ್ರಕಾರ ಸ್ವಲ್ಪ ಗ್ರೀನ್ ವಿಕೆಟ್ ಥರ ಕಾಣ್ತಾ ಇದೆ ಅಂತ ಹೇಳಿದ್ದಾರೆ. ಸೊ ಟಾಸ್ ವಿನ್ ಆದರೆ ಬಾಲಿಂಗ್ ಆಯ್ಕೆ ಮಾಡ್ಕೋಬೋದು ಅಂತ ಅನಿಸ್ತಾ ಇದೆ ಟಾಸ್ ವಿನ್ ಆದ ಟೀಮು. ಸೊ ನೋಡೋಣ ನಾಳಿನ ಮ್ಯಾಚ್ನಲ್ಲಿ ಏನೇನಾಗುತ್ತೆ ನಾಳೆಯಿಂದ ಸ್ಟಾರ್ಟ್ ಆಗೋ ಪಂದ್ಯದಲ್ಲಿ ಅಂತ. ಸೊ ಭಾರತ ಗೆಲ್ಲಲೇಬೇಕಾದ ಸಿಚುವೇಶನ್ನಲ್ಲಿದ್ದಾರೆ ಸೀರೀಸನ್ನು ಡ್ರಾ ಮಾಡ್ಕೊಳ್ಳೋದಕ್ಕೆ. ಸೊ ಹಾಗಾಗಿ ಗೆಲ್ಲೇಬೇಕು. ನೋಡೋಣ, ಹೋಪ್ಫುಲಿ ಗೆಲ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದಾಗಿತ್ತು ಈ ವಿಡಿಯೋ, ಸಣ್ಣ ಪ್ರಿವ್ಯೂ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Sports in Kannada. Thank you.